ಕೆಟ್ಟಿತ ಓಡೋರಿಂದ, ಕೇರೆ ಕೆಟ್ಟಿತ ಹಲ್ಕಟ್ರಿಂದ, ಒಣ ಕೆಟ್ಟಿತ ಮಂಗ್ಯಾನಿಂದ, ಮನಿ ಕೆಟ್ಟಿತ ಇಂತ ಹಲ್ಕಟ್ಟ ಹೆಂಗಸರ್ನಿಂದ.
ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ ಬಹಳ ಚಂದ ಜಿಗದಾಡಿ ಹೋಗ್ಯಾರ.
ಹೌದ್. ಹೌದ್ ಹೌದ್, ಹೋಗ್ಯಾರು.
ಯಾಕೆಪ್ಪ?
ಹಾ.
ನಿನಗೇನತ್ತ ಏನ ಇದಾಗಾಯ್ತಾನ?
ಓ, ಓಲಿ.
ಕಾವಾಗೈತಿ.
ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರ ಏನ್ ಮಾತಾಡ್ಯಾರ ಗೊತ್ತೇನು?
ಹೌದ್. ಹಾ, ಯಾಕ್ರಿ? ಏನು ಮಾತಾಡ್ಯಾರು?
ವಿಷಯಕ್ಕ ಅದನ್ನ ಚರ್ಚಿಸಿ ಅವ್ರಿಗೆ ಗೊತ್ತಾಗೊತ್ತು.
ಹಾ.
ಏನಪ್ಪಾ ಅಂತಂದ್ರ ಅದೇನ ವಿಷಯ ಇದೆ ಮಾತಾಡ್ತೀವಿ ನಾವು.
ಏನ?
ಏನಪ್ಪಾ ಅಂತಂದ್ರ ದಂತಕ ಗಣಪತಿ ದಂತ ದಂತ ಆಗೈತಿ.
ಏನ್ರಿ? ಹಾ.
ಹೌದಿಲ್ಲ?
ಹೌದ್.
ಅದನ್ನ ಸರ್ಜೋಡಿ ಕಲಾವಂತರು ನೆಟ್ಟಂಗ ವಿಷಯ ಮಾತಾಡೋರು.
ಹೌದ್ ಹೌದ್.
ಹೌದಿಲ್ಲ?
ಹಾ.
ಯಾ ಗಣಪತಿ?
ಹಾ, ಯಾವ ಗಣಪತಿ?
ಏನ ನೀವು ಎಟ್ಟ ಒಂದೇ ನಂಬಿ ಗಣಪತಿ ಹೇಳ್ತೀರು?
ಹಾ.
ನಿಮಗ ಕಲಾವಂತರ ಹೆಂಗ ಕರಿದತ್ ನಮಗ ವಿಚಿತ್ರ ಹಿಡ್ದೈತಿ.
ಹೌದ್ ಹೌದ್, ಯಾಕ್ರಿಪ್ಪ?
ಯಾಕಪ್ಪ ಅಂತಂದ್ರ ಒಟ್ಟ ಹುಡುಗನ ಮ್ಯಾಲ ಒಟ್ಟ ಅವ್ರ ಜನಪದ ಹಾಡತ್ತೇಳಿ ನಾವು ಹುಡುಗ ಹಿಂಗ್ ಹೇಳ್ಕೊಟ್ರು ಅವ್ರು ಒಟ್ಟ ಹಾಡೋರು.
ಹಾ. ಹಾ ಹಾ, ಹೇಳಿ ಕೊಟ್ರ ಬಿ ಹಾಡುವಾರು.
ಹೌದಿಲ್ಲ?
ಹಾ.
ನಿನ್ನಂಗ ಅವ್ರಿಗೆ ತಂಡ ಹತ್ತಿರ್ಬೇಕ.
ನನಗ್ ಬಾಳ ತಂಡಿ ಐತದವ್ವ.
ಅದಕ್ಕ ಇರ್ಲಿ.
ಹಾ. ಹೌದ್.
ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರ ಹೆಂಗ ಬರ್ತಾರ ನಾವು ಹಂಗ ಹೋಗ್ಬೇಕಾಗ್ಯದ.
ಹೌದ್. ಹೌದ್ ಹೌದ್.
ಹೌದಿಲ್ಲ?
ಹಾ.
ಅದಕ್ಕ ಸರ್ಜೋಡಿ ಕಲಾವಂತರು ನೋಡಿ ನನಗೊಂದು ಚಾಲಿ ನೆನಪಿ ಬರ್ತೈತಿ.
ಹೌದ್. ಹ್ಯಾಂಗ್ರಿಪ್ಪ ಅದು?
ಹಿಡ್ಕೋತಾಳ. ನೌಕ್ರಿ ಗಂಡ ಸಿಕ್ಕಂತ ಮಾಡಬ್ಯಾಡ ಡೌಲ, ನಿನ್ನ ಗಂಡ ದೊಡದಷ್ಟ ಗಾಡಿಗೆ ಹಾಕತಿ ನಡಿ ಜೈಲ, ನೀನು ಬಿಡತೀಯಂತ ನನಗ ಮೊದಲ ಗೊತ್ತಿತ್ತ, ದೇವರಿಗೆ ಕಾಯಿ ಒಡದನ ನಿನ್ನ ಶರಗ ಸಾಕಂತ, ನಿನ್ನ ಶರಗ ಸಾಕಂತ. ಹೌದಿಲ್ಲ?
ಹೌದು.
ಅದಕ್ಕ ಈಚ ಕಡೆ ನನ್ನ ಹುಡುಗಿ ಹೆಂಗ ಆಡ್ಬೇಕು ಗೊತ್ತೇನು?
ಹ. ಹೆಂಗ್ರಿಪ್ಪ?
ನೌಕ್ರಿ ಗಂಡ ಸಿಕ್ಕಂತ ನಾ ನಿನ್ನ ಬಿಟ್ಟಿಲ್ಲೋ, ಡ್ರೈವರ ಇದ್ದರ ನೀನು ಎದರಾಗ ಕಮ್ಮಿ ಇಲ್ಲೋ, ನನ್ನ ಮದುವೆ ದಿವಸ ನಿನಗ ಬೋಣ ಹಚ್ಚಿನ, ಏ ಬೋಣ ಎಬಿಸಿದರ ನಾವು
ನೀನು ಎದರಾಗ ಕಮ್ಮಿ ಇಲ್ಲೋ, ನಿನಗ ಪೋಣ ಹಚ್ಚಿನಲ್ಲೋ, ನಾವು ಓಡಿ ಹೊಕ್ಕಿವಲ್ಲೋ, ನಾವು ಓಡಿ ಹೊಕ್ಕಿವಲ್ಲೋ.
ಅದಕ್ಕ ಹುಡುಗನ ಮ್ಯಾಲ ಹಿಂಗಾರ ಒಂದು ಜಾನಪದ ಬಿಡ್ಯವು.
ಹಾ ಹಾ. ಹಾ ಹಾ, ಬಿಡ್ತಾರ ಬಿಡ್ತಾರ, ಇನ್ನೊಂದ್ ಟೈಮಿಂಗ್ ಅದ.
ಏನ ಟೈಮಿಂಗ್ ಐತಿ?
ಹಾ.
ಯಾಕಂದ್ರ ಹುಂಜ ಕೂಗ್ಯಾವೀಗ.
ಹೌದ್ ಹೌದ್.
ಹೌದಿಲ್ಲ?
ಹ.
ಅದಕ್ಕ ಇರ್ಲಿ.
ಹ.
ಯಾಕಪ್ಪ ಅಂತಂದ್ರ ಭಾಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಯಾಕ್ರಿಪ್ಪ? ಹೌದ್.
ಹೌದಿಲ್ಲ?
ಹ.
ಯಾಕಂದ್ರ ಸರ್ಜೋಡಿ ಕಲಾವಂತರು ಒಟ್ಟ ಅವ್ರ ಮುಂದ ಬರೋರು.
ಹಾ ಹಾ.
ಹೌದಿಲ್ಲ?
ಹೌದ್.
ಯಾಕ ಅವ್ರಿಗೂ ಇಲ್ಲಿ ಪೀಡ್ಸ್ಬಿಟ್ಟಂಗ ಐತಳ ಒಟ್ಟ.
ಪೀಡ್ಸ, ಹೌದ್ ಹೌದ್, ಹಾ, ಬರಬರ.
ಅದಕ್ಕಿರ್ಲಿ, ಭಾಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹ. ಹೌದ್.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕ್ಬ್ಯಾಡ ಕಣ್ಣೀರ.
ಏ ಹುಡುಗಿ ನಿನ್ನ ದೈವ ಸುಮಾರ ಬ್ಯಾಡ ಕಣ್ಣೀರ.
ಏ ಹುಡುಗಿ ನಿನ್ನ ದೈವ ಸುಮಾರ, ಬ್ಯಾಡ ಕಾನೇರ.
ಏ ಹುಡುಗಿನ ದೈವ ಸುಮಾರ, ಬ್ಯಾಡ ಕಣ್ಣೀರ.
ಏ ಮೂರ ದಿನದ ಸತಿ ಚಿಂತೆ ಮಾಡಬ್ಯಾಡ, ಸರಳ ಎಲ್ಲ ಸಂಸಾರ ಗೆಳತಿ, ಸರಳ ಎಲ್ಲ ಸಂಸಾರ ಗೆಳತಿ, ಸರಳಿಲ್ಲ ಸಂಸಾರ.
ಏ ಹುಡುಗಿನ ದೈವ ಸುಮಾರ, ಬ್ಯಾಡ ಕಣ್ಣೀರ. ಏ ಹುಡುಗಿ ದೈವ ಸುಮಾರ, ಬ್ಯಾಡ ಕಣ್ಣೀರ. ಏ ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ.